ಅಹಿಂಸೆಯೇ ಪರಮಧರ್ಮ ಎಂಬಂತೆ ಮನುಷ್ಯರಂತೆಯೇ ಪ್ರಾಣಿಗಳಿಗೆ ಜೀವಿಸುವ ಹಕ್ಕು ಇರುತ್ತದೆ. ಹಾಗಾಗಿ ಸಾಕು ಪ್ರಾಣಿಗಳನ್ನು ಹಿಂಸಿಸಿ ಮಾಂಸಾಹಾರ ಸೇವಿಸುವ ಬದಲಾಗಿ ಸಸ್ಯಾಹಾರಕ್ಕೆ ಮೊದಲ ಆದ್ಯತೆ ನೀಡುವುದರ ಜೊತೆಗೆ ದಿನನಿತ್ಯವೂ ಯೋಗ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ, ಉತ್ತಮ ಆರೋಗ್ಯ ದೊರೆಯುತ್ತದೆ ಎಂಬ ಸಂದೇಶವನ್ನು ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಪಾರ್ವತಿ ನಗರದ ಧ್ಯಾನ ಕೇಂದ್ರ 9ನೇ ವಾರ್ಷಿಕೋತ್ಸವದ ಅಂಗವಾಗಿ ನಗರದ ಅಹಂಬಾವಿ ಪ್ರದೇಶದಿಂದ ಜಾಥಾ ನಡೆಸಿ ಸಸ್ಯಾಹಾರ ಸೇವಿಸುವಂತೆ ಘೋಷಣೆಗಳನ್ನು ಕೂಗಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ವಿವಿಧ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಪಾರ್ವತಿ ಪಿರಮಿಡ್ ಧ್ಯಾನ ಕೇಂದ್ರದ 9ನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಸಸ್ಯಾಹಾರ ಜನಜಾಗೃತಿ ರ್ಯಾಲಿಯನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ Ballari ಜಿಲ್ಲೆಯ ಎಲ್ಲ ಪಿರಮಿಡ್ ಮಾಸ್ಟರ್ಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ರ್ಯಾಲಿ ವಿಶೇಷತಾ, ಈ ದಿನ ಪ್ರಪಂಚದಲ್ಲಿ ಸಕಲ ಪ್ರಾಣಿ ಪಕ್ಷಿಗಳನ್ನು ಕೊಲ್ಲುವವರೇ ಜಾಸ್ತಿ ಆಗಿದ್ದಾರೆ. ಹಾಗಾಗಿಬಿಟ್ಟು ಎಲ್ಲ ಪ್ರಾಣಿಗಳು ಬದುಕುವ ಹಕ್ಕು ಇದೆ, ಕೊಲ್ಲುವ ಹಕ್ಕು ಯಾರಿಗೂ ಇಲ್ಲ. ಹಾಗಾಗಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸ್ತಕ್ಕಂಥ ಕಾರ್ಯಕ್ರಮವನ್ನು ಜನರಲ್ಲಿ ಜಾಗೃತಿ ಮೂಡಿಸುವುದು. ಯಾವುದೇ ವ್ಯಕ್ತಿಯು ಮಾಂಸಾಹಾರವನ್ನು ತ್ಯಜಿಸಬೇಕಾಗುತ್ತೆ. ಮಾಂಸಾಹಾರ ತಿನ್ನೋದರಿಂದ ಯಾವುದೇ ರೀತಿಯಾತಕ್ಕಂಥ ಭಾವನೆಗಳು ಬೇರೆ ರೀತಿಯಾಗಿರುತ್ತವೆ. ಅದರಿಂದ ನಾವು ಸಸ್ಯಾಹಾರಿಗಳಾಗಿದ್ದರೆ ಪ್ರೀತಿ, ಕರುಣೆ, ದಯೆ, ವಿಶ್ವಾಸ ಅಂತಕ್ಕಂಥ ಭಾವನೆಗಳು ನಮ್ಮಲ್ಲಿ ಮೂಡ್ತವೆ ಅನ್ನೋದು ಜಾಗೃತಿ ಮೂಡಿಸೋ ಸಲುವಾಗಿ ಈ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ.
ನನ್ನ ಹೆಸರು ಹಂಪಣ್ಣ ಅಂತ. ಧ್ಯಾನ ಪ್ರತಿದಿನ ಪ್ರತಿಯೊಬ್ಬರಿಗೆ ಅವಶ್ಯಕತೆ ಇದೆ. ಧ್ಯಾನದಿಂದ, ಶಾಕಾಹಾರದಿಂದ ಆರೋಗ್ಯ ಮತ್ತು ಧ್ಯಾನದಿಂದ ವಿಶ್ವಮಯ ಪ್ರಾಣಶಕ್ತಿ ತಮ್ಮೊಳಗೆ ಎಂಟ್ರಾಗಿ 2,72,000 ನಾಡಿ ಮಂಡಲ ಶುದ್ಧೀಕರಿಸಿ ಆರೋಗ್ಯ ಬರುತ್ತೆ. ಮತ್ತು ಆರೋಗ್ಯದ ಜೊತೆ ಆತ್ಮಜ್ಞಾನವನ್ನು ಕೂಡ ಅಂಕುರಿಸ್ತದೆ. ಆತ್ಮಜ್ಞಾನ, ತನ್ನೊಳಗೆ ಆತ್ಮ ಇದೆ ಅಂತಕ್ಕಂಥ ಪ್ರಜ್ಞೆ ಇರಲಾರ್ದಂತೆ ಜೀವಿಸ್ತಾ ಇದ್ದೀವಿ ನಾವು. ನಮ್ಮೊಳಗಡೆ ಆತ್ಮ ಇದೆ, ಆ ಆತ್ಮ ಜಾಗೃತಿ ಬರುತ್ತೆ. ಜಾಗೃತಿ ಬಂದಾಗ ನಮ್ಮೊಳಗಡೆ ಆತ್ಮಜ್ಞಾನ ಬರುತ್ತೆ. ಮೇಧಾವಿಗಳು, ಯೋಗಿಗಳು, ಋಷಿಗಳು ಏನು ಹೇಳಿದ್ದಾರೆ, ಎದಕ್ಕೋಸ್ಕರ ನಾವು ಧ್ಯಾನ ಮಾಡಬೇಕು, ಅವರಿಂದ ಏನೇನು ಲಾಭ ಪಡ್ಕೊಂಡಿದ್ದಾರೆ, ಅವೆಲ್ಲವೂ ನಮಗೆ ಧ್ಯಾನ ಮಾಡ್ತಾ ಹೋದರೆ ನಮಗೆ ಗೊತ್ತಾಗ್ತದೆ. ಎಷ್ಟೋ ಮಾಸ್ಟರ್ಸ್ಗೆ ನಮಗೆ ಸಂಪೂರ್ಣ ಡಾಕ್ಟ್ರ್ ಹತ್ರ ಹೋಗ್ಲಾರ್ದಂಗೆ ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ದಾರೆ. ಮಾಂಸಾಹಾರ ಬಿಡೋದ್ರಿಂದ ಪಾಪಾಹಾರ ಮಾಂಸಾಹಾರ, ಶಾಕಾಹಾರ ಶುಭಕರ ಆಹಾರ ಮತ್ತು ಶಾಕಾಹಾರದಿಂದ ಭಾಳ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಶಾಕಾಹಾರ ಜಗತ್ತಿಗೆ ಮತ್ತು ಪಿರಮಿಡ್ ಜಗತ್ತಿಗೆ, ಧ್ಯಾನ ಜಗತ್ತಿಗೆ ಜೈಕಾರ ಹಾಕಿದೆ PSSM movement. ಮತ್ತು ಆ ಜೈಕಾರದಲ್ಲಿ ನಾವು ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಇವತ್ತು ಪಾರ್ವತಿ ನಗರ ಮತ್ತು ಶಾಸ್ತ್ರಿ ನಗರ ಎಲ್ಲ ಕಡೆ ಹೋಗಿ ರ್ಯಾಲಿ ಮಾಡಿ ಬಂದಿದ್ವಿ. ಇವತ್ತು 9ನೇ ವರ್ಷ ವಾರ್ಷಿಕೋತ್ಸವ ಇದೆ, ಈಗ ಸ್ಟಾರ್ಟ್ ಆಗಿದೆ. ಇಲ್ಲಿಂದ 2 ಗಂಟೆವರೆಗೆ ನಿರಂತರ ಮಾಸ್ಟರ್ಸ್ ಈ ಸತ್ಸಂಗವನ್ನು ತಗೊಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿದಿನ ಧ್ಯಾನ ಮಾಡಿ.
ನಮ್ಮ ಈ ಒಂದು ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟಿನ ವ್ಯವಸ್ಥಾಪಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಸುಭಾಷ್ ಪತ್ರೀಜಿಯವರ ಮಹಾಸಂಕಲ್ಪದಲ್ಲಿ ಅವರು ಇಡೀ ಪ್ರಪಂಚವೆಲ್ಲ ಧ್ಯಾನ ಜಗತ್ತು ಆಗಬೇಕು, ಈ ಒಂದು ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಸಸ್ಯಾಹಾರಿ ಆಗಬೇಕು, ಹಾಗೆ ಪಿರಮಿಡ್ ಶಕ್ತಿಯನ್ನು ಉಪಯೋಗ ಮಾಡ್ಕೋಬೇಕು, ಹಾಗೆ ಆಧ್ಯಾತ್ಮಿಕ ಶಾಸ್ತ್ರಜ್ಞರಾಗಬೇಕು. ಅಂದರೆ ಒಬ್ಬ ಬಸವೇಶ್ವರ ಥರ, ಒಬ್ಬ ಯೋಗಿ ವೇಮನ ಥರ, ಒಬ್ಬ ಅಕ್ಕ ಮಹಾದೇವಿ ಥರ ಎಲ್ಲ ಜನರು ಈ ಒಂದು ತಯಾರಾಗಬೇಕು. ಅದಕ್ಕೆ ಮೂಲ ಈ ಒಂದು ಧ್ಯಾನ ಅನ್ನುವಂಥದ್ದು ಮತ್ತು ಸಸ್ಯಾಹಾರ ಅನ್ನುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಮಹಾಸಂಕಲ್ಪದಲ್ಲಿ ನಮ್ಮ Ballari ನಗರದಲ್ಲಿ ಈ ಒಂದು ಪಾರ್ವತಿ ಪಿರಮಿಡ್ ಧ್ಯಾನ ಕೇಂದ್ರದ 9ನೇ ವಾರ್ಷಿಕೋತ್ಸವದ ಸಂದರ್ಭವಾಗಿ ನಾವು ಸಸ್ಯಾಹಾರ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸುಮಾರು ಜನಗಳಿಗೆ ಈ ಒಂದು ಧ್ಯಾನ ಮತ್ತು ಸಸ್ಯಾಹಾರದ ಮಹತ್ವವನ್ನು ತಿಳಿಸ್ತಾ ಬಂದಿದ್ದೇವೆ. ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಈಗಾಗಲೇ 48 ಗಂಟೆಗಳ ಕಾಲ ಧ್ಯಾನದಲ್ಲಿ ಕುಳಿತುಕೊಂಡು ಎಷ್ಟೋ ಧ್ಯಾನವನ್ನು ಇಡೀ ಪ್ರಪಂಚಕ್ಕೆ ತಿಳಿಯುವಂತಹ ಒಂದು ತಿಳಿಪಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಪಿರಮಿಡ್ ಮಾಸ್ಟರ್ಗಳ ಒಂದು ತಪನೆಯು ಆಶಯವೂ ಸಹ ಅದೇ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನರೇಂದ್ರ ಮೋದಿ ಅವರ ಥರ ಧ್ಯಾನಿ ಆಗಬೇಕು ಮತ್ತು ವೆಜಿಟೇರಿಯನ್ ಆಗಬೇಕು ಅಂತ ಎನ್ನುವಂತಹ ಒಂದು ಸಂಕಲ್ಪದಲ್ಲಿ ನಾವು ನೀವು ಎಲ್ಲರೂ ಈ ಒಂದು ರ್ಯಾಲಿಗಳನ್ನು ಮಾಡೋದ್ರ ಮುಖಾಂತರವಾಗಿ ಜನರಿಗೆ ಅರಿವನ್ನು ಮೂಡಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಧ್ಯಾನಿಯಾಗಬೇಕು, ವೆಜಿಟೇರಿಯನ್ ಆಗಬೇಕೆನ್ನುವಂಥದ್ದೇ ನಮ್ಮೆಲ್ಲರ ಸಂಕಲ್ಪ.